ನಮಸ್ಕಾರ ಶ್ರೀಮಂತರೇ.
ಓಹೋ ಜಗದೀಶ, ಎಲ್ಲಿ ನಿಮ್ಮ ತಂಗಿ ಬರಲಿಲ್ವಲ್ಲ?
ಹ್ಞೂ,
ಹಾಂ ಬನ್ನಿ, ಕುಳಿತುಕೊಳ್ಳಿ. ಏನು ಬಂದ ಸಮಾಚಾರ?
ಏನಿಲ್ಲ ಶ್ರೀಮಂತರೇ, ಅದೇ ನಮ್ಮ ತಂಗಿ ಗೀತಾ ಕೆಲಸದ ಬಗ್ಗೆ ವಿಚಾರಿಸಲು ಬಂದೆ.
ಆಹಾ, ಆ ವಿಷಯವನ್ನು ನಾನೇ ನಿಮ್ಮ ಮನೆಗೆ ಬಂದು ತಿಳಿಸಬೇಕಂತ ಮಾಡಿದ್ದೆ. ಅಷ್ಟರಲ್ಲಿ ನೀವೇ ಬಂದುಬಿಟ್ರಲ್ಲ, ಭಾಳ ಒಳ್ಳೆಯದಾಯಿತು. ನೋಡು ಜಗದೀಶ, ನಿನ್ನೆ DDP ಅವರನ್ನು ಭೇಟಿಯಾಗಿ ಎಲ್ಲ ಕೆಲಸ ಮುಗಿಸಿಕೊಂಡು ಬಂದಿದ್ದೇನೆ. ನಿಮ್ಮ ತಂಗಿಯವರನ್ನು ನಾಳೆಯಿಂದಲೇ ಕ್ಲಾಸ್ ನಡೆಸಲಿಕ್ಕೆ ಕಳಿಸಬೇಕು. ಏಕೆಂದರೆ ಇವರು ಹೇಗೆ ಕ್ಲಾಸ್ ನಡೆಸುತ್ತಾರೆ ಅಂತ ಚೆಕ್ ಮಾಡಲಿಕ್ಕೆ ಮೇಲಾಧಿಕಾರಿಗಳು ಮುಂದಿನ ಸೋಮವಾರ ಬರುವರಿದ್ದಾರೆ. ಎಲ್ಲ ಹಾಜರಿ ಪುಸ್ತಕಗಳನ್ನು ಕರೆಕ್ಟ್ ಇಟ್ಟಿರಬೇಕು. ಯಾಕೆ ಮೇಡಮ್?
ಅರ್ಥವಾಯಿತು ಪ್ರಧಾನಿಯವರೇ.
Very good.
ತಾವು ತುಂಬ ದಯವಂತರು. ನನ್ನ ತಂಗಿಯ ಬಾಳಿನ ಪುಟವನ್ನು ಮೆರೆಗೊಳಿಸಿದ ನೀವು ನಮ್ಮ ಪಾಲಿಗೆ ದೇವರಿದ್ದಂತೆ. ಹಾಗೇನು ತಪ್ಪು ತಿಳಿದುಕೊಳ್ಳಬೇಡಿ ಶ್ರೀಮಂತರೇ. ನಮ್ಮ ತಂಗಿಯ ಸಲುವಾಗಿ ಹಣ ಎಷ್ಟು ಖರ್ಚಾಯಿತು ಹೇಳಿ ನಾನು ಕೊಡುತ್ತೇನೆ.
ಚಚೆ, ಇದೇನು ಜಗದೀಶ, ನೀನೇಕೆ ನನಗೆ ಹಣ ಕೊಡಬೇಕು? ಅದು ನಾನು ಮಾಡಬೇಕಾದ ಕರ್ತವ್ಯ ಮಾಡಿದ್ದೇನೆ ಅಷ್ಟೇ. ಏಕೆಂದರೆ ನಾನು ನಿಮ್ಮೆಲ್ಲರ ನೆಚ್ಚಿನ ಪ್ರಧಾನ. ನೀವೆಲ್ಲರೂ ಸೇರಿ ಒಮ್ಮನಸ್ಸಿನಿಂದ ನನಗೆ ಓಟ್ ಹಾಕಿ ಗೆಲ್ಲಿಸಿರಿ ಅಂದಮೇಲೆ ಏನೇ ಕೆಲಸ ಬಂದರೂ ನಾನು ಹೋಗಿ ಮೇಲೆ ಅಧಿಕಾರಿಗಳ ಜೊತೆ ಹೊಡೆದಾಡಿ ಎಲ್ಲ ಹಳ್ಳಿಗೆ ಬರ್ತಕ್ಕ ಸವಲತ್ತುಗಳನ್ನು ತಂದು ಎಲ್ಲ ಹಳ್ಳಿಗಳನ್ನು ಸುಧಾರಿಸುವುದೇ ನನ್ನ ಕರ್ತವ್ಯ.
ನೀವು ಇಂಥ ಒಳ್ಳೆಯವರೆಂದು ನಾನು ಇದರಿಗೆ ನಿಮ್ಮಲ್ಲಿಲ್ಲ ಶ್ರೀಮಂತರೇ. ಏನಿದ್ರೆ ಶ್ರೀಮಂತರೇ, ನೀವು ಆಡಿದ ವಾಕ್ಯ ಸುತ್ತ ಒಂಬತ್ತಳ್ಳಿಗೆ ತಾವೇ ಪುಣ್ಯವಂತರು, ಬಡವರ ಬಂಧುಗಳು, ಪುಣ್ಯದ ಸಿಂಧುಗಳು. ತಾವು ಮಾಡುತ್ತಿರುವ ಕೆಲಸವನ್ನು ನೋಡಿ ಧರ್ಮ ತಮ್ಮನ್ನು ಕಾಪಾಡಲೆಂದು ಆ ದೇವರಲ್ಲಿ ಬೇಡವೆ.
ಇರಲಿ ಜಗದೀಶ, ನಾವೇನೋ ಒಳ್ಳೆಯ ಕೆಲಸ ಮಾಡಬೇಕಂತಾನೇ ಇದ್ದೇವೆ. ಎಷ್ಟು ಕೆಲಸ ಮಾಡಿದರೆ ಏನು ಪ್ರಯೋಜನ? ಜನ ನಿಂದೆ ನುಡಿಗಳನ್ನು ಆಡದೆ ಬಿಡುವುದಿಲ್ಲ ನೋಡು. ಮೊನ್ನೆ ನಮ್ಮೂರಿನಲ್ಲಿ ಕಾಂಕ್ರೀಟ್ ರೋಡ್ ಮಾಡಿಸ್ಬೇಕಾದ್ರೆ ದುಡ್ಡು ತಿಂದ ಅಂತ ಎಲ್ಲರೂ ಮಾತಾಡಿದರು. ಇರಲಿ, ಇವೆಲ್ಲ ಸಹಜ. ಜನಸೇವೆ ಮಾಡಬೇಕಾದ್ರೆ ಇವೆಲ್ಲ ಮಾಮೂಲಿ. ಇಲ್ಲೇ ನೋಡು, ನೀನೆಷ್ಟು ಒಳ್ಳೆಯ ಮನುಷ್ಯ. ನಿನ್ನ ತಮ್ಮ ಜಗದೀಶ ಬುದ್ಧಿ ಇಲ್ಲದೆ ಉಡಾಳ ಹುಡುಗರ ಸಂಘ ಕಟ್ಟಿಕೊಂಡು ನಾನು ಮಾಡೋ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡ ಬರುತ್ತಿದ್ದಾನೆ.
ನೋಡು ಜಗದೀಶ, ನಾನು ನಿಮ್ಮ ಮುಖ ನೋಡಿಕೊಂಡು ಅವನನ್ನು ಸುಮ್ಮನೆ ಬಿಟ್ಟಿದ್ದೇನೆ.
ಸಮಾಧಾನ ತಂದುಕೊಳ್ಳಿ ಶ್ರೀಮಂತರೇ. ನಾನೀಗಾಗಲೇ ಅವನ ಅಂಥ ಕೆಲಸಕ್ಕೆ ಹೋಗದಂತೆ ಮಾಡಿಬಿಟ್ಟಿದ್ದೇನೆ. ಒಂದು ವೇಳೆ ಅವನ ಕೆಲಸಕ್ಕೆ ಅಂಥ ಕೆಲಸಕ್ಕೆ ಹೋದರೆ ನನ್ನ ಜವಾಬ್ದಾರಲೆಂದು ನಮ್ಮ ತಂದೆ ಎದುರಿಗೆ ಹೇಳಿಬಿಟ್ಟಿದ್ದೇನೆ.
ಹೌದು ಶ್ರೀಮಂತರೇ, ಇನ್ನು ಮುಂದೆ ನಿಮ್ಮ ತಂಟೆಗೆ ಬರದಂತೆ ನಮ್ಮಣ್ಣ ಎಲ್ಲ ನೋಡ್ಕೊಳ್ತಾನೆ. ಅದ್ರ ಬಗ್ಗೆ ಎಲ್ಲ ನೀವು ಚಿಂತೆ ಮಾಡಬೇಡಿ, ಆಯ್ತೆ?
ಆಹಾ ಗೀತಾ, ಹೀಗೆ ನೀವು ತಿಳಿಸಿ ಹೇಳ್ತಾರಂತಲೇ ನಾನು ಸುಮ್ಮನಿದ್ದೇನೆ. ಇಲ್ಲವಾದರೆ ಅವನನ್ನು ಎಂದಿಗೋ ಹಿಡಿದು ತರಿಸಿ ನನ್ನ ಕಾಲಡಿಯಲ್ಲಿ ಹಾಕಿ ತುಳಿದು ಬಿಡುತ್ತಿದ್ದೆ. ಅದರಲ್ಲಿ ಹೋಲಿ ಬಿಡಿ. ನಿಮ್ಮ ಮನೆಗೆ ಶಂಕರ ಎನ್ನುವ ಹುಡುಗ ಬರ್ತಾನಲ್ಲ, ಯಾರವನು?
ಅವನು ನಮ್ಮ ಸತೀಶನ ಗೆಳೆಯ ಶಂಕರ ಅಂತ.
ಅವನ ಬಗ್ಗೆ ನೀವು ಸ್ವಲ್ಪ ಬಹಳ ಯೋಚಿಸಬೇಕಾಗುತ್ತದೆ.
ಏನು ಮಾತನಾಡ್ತೀರಿ ಶ್ರೀಮಂತರೇ, ಅವನಷ್ಟು ಬುದ್ಧಿವಂತವೂ ಕೂಡ ನಮ್ಮ ತಮ್ಮನಿಗಿಲ್ಲ. ನಾವಂದರೆ ಅವನಿಗೆ ಪಂಚಪ್ರಾಣ. ಅದಲ್ಲದೆ ನಮ್ಮ ತಂಗಿ ಗೀತಳನ್ನು ಅವನಿಗೆ ಕೊಡಬೇಕೆಂದು ನಮ್ಮೆಲ್ಲರ ಅಭಿಪ್ರಾಯ.
ಓಹೋ, ಹೀಗಿದೆ ಏನು ವಿಚಾರ? ನೋಡಿ ಜಗದೀಶ, ಸುಮ್ಮನೆ ಸುಮ್ಮನೆ ಜಾಲಿಯನ್ನು ಬಿತ್ತಿ ಕಾಲಿಗೆ ಮುಳ್ಳು ಮಾಡಿಕೊಳ್ಳಬೇಡಿರೆಂದು ನನ್ನ ಅಭಿಪ್ರಾಯ. ಇದರ ಮೇಲೆ ನಿಮ್ಮಿಷ್ಟ.
ಶ್ರೀಮಂತರೇ,
ಏನಿಲ್ಲ ಜಗದೀಶ, ಕೈಯಲ್ಲಿರುವ ಬೆಣ್ಣೆ ಕರಗಿ ತುಪ್ಪವಾಗಿ ನೆಲಕ್ಕೆ ಸೋರಿ ಹೋಗುವುದಕ್ಕಿಂತ ಮುಂಚೆ ವಿಚಾರ ಮಾಡಿಸಬೇಕು. ಏಕೆಂದರೆ ಅದು ನೆಲಕ್ಕೆ ಕರಗಿ ತುಪ್ಪವಾಗಿ ಸೋರಿ ಅದನ್ನೆಲ್ಲ ನೆಲವೇ ಕುಡಿದು ಬಿಟ್ಟರೆ ಮುಂದೆ ನೆಲವೇ ಜಲವಾಗಿ ಹರಿದು ಸರ್ವಸ್ವವನ್ನೇ ದೋಚಿಕೊಂಡು ಹೋಗುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅದಕ್ಕೆ ಹೇಳಿದೆ ಅಷ್ಟೇ.
ಅಂದರೆ ಶ್ರೀಮಂತರೇ, ನಿಮ್ಮ ಮಾತಿನ ಅರ್ಥ?
ಈಗಲೇ ಅದನ್ನು ತಿಳಿಸಿ ಹೇಳಲಿಕ್ಕೆ ಅದೇಗೆ ಸಾಧ್ಯ? ಮುಂದೆ ಸಮಯ ಬಂದಾಗ ಗೌಡರು ಇದೇ ಮಾತನ್ನು ಹೇಳಿದ್ರು ಅಂತ ಆಗ ನಿಮಗೆ ನೆನಪಿಗೆ ಬರ್ತದೆ. ಇರಲಿ ಬಿಡಿ, ಏನು ಅಭ್ಯಂತರವಿಲ್ಲ, ತಾವಿನ್ನು ಹೋಗಿ ಬರಬಹುದು.
ತಂಗಿ ತಂಗಿ ಪ್ರಧಾನ ಹೇಳಿದ ಹಾಗೆ ನೀ ಕ್ಲಾಸಿಗೆ ಹೋಗಮ್ಮ, ನಾನು ಹೋಗಿ ಬರುತ್ತೇನೆ. ಬರುವೆ ಶ್ರೀಮಂತರೇ, ಮತ್ತೆ ಭೇಟಿಯಾಗವೆ.
ಹಾ, ಹೋಗಿ ಬನ್ನಿ ಜಗದೀಶ. ಬಾ ಗೀತಾ, ಇನ್ನು ಮೇಲೆ ನಾನೇ ಅಲ್ಲವೇ ನಿನ್ನ ರಾಜ? ನಿನ್ನ ಹಿರಿಯಣ್ಣ ನನ್ನ ಕೈ ವಶವಾಗಿರುವಾಗ ಕೊಟ್ಟ ಮಾತಿಗೆ ನಾನು ತಕ್ಕಂತೆ ನಡೆದುಕೊಳ್ಳಲಿಲ್ಲವೇ?
ಅಲ್ಲವರಂದರು ಮನ್ಮಥ, ಹೇಗಿದ್ರು ನೀವು ಅರಿತವರಲ್ವೇ? ಅದರಂತೆ ನಮ್ಮಣ್ಣ ಆ ಹಾಳು ಮುಖದನಿ ಕೊಟ್ಟು ನನ್ನನ್ನು ಮದುವೆ ಮಾಡ್ತಿದ್ದ. ಆದ್ರೆ ನೀವು ಹೇಳಿದ ಮಾತಿಗೆ ಬಾಯಿ ಮುಚ್ಕೊಂಡು ಸುಮ್ಮನೆ ಹೋದ. ಇಲ್ಲವಂದ್ರೆ ನನ್ನ ಪರಿಸ್ಥಿತಿ ಏನಾಗ್ತಿತ್ತೇನೋ ಗೊತ್ತಿಲ್ಲ. ಆದ್ರೆ ಇನ್ನು ಮುಂದೆ ನಾನು ಅಂಗನವಾಡಿ ಶಿಕ್ಷಕಿ ಆಗಿರ್ತೀನಿ, ನೀವು ಹತ್ತೂರಿನ ಒಡೆಯ ಆಗಿರ್ತೀರ.
ಒಡೆಯನ ಹಠ ದಿಟವಾಗುವವರೆಗೂ ಒಡೆಯನ ಹಠ ದಿಟವಾಗುವವರೆಗೂ ಎಂದಿಗೂ ಹಿಂದೆ ಸರಿಯಲಾರ ಈ ಭೀಮನಗೌಡ.
ಹೌದು ಗೌಡ್ರೆ, ನೀವು ಹಿಡಿದ ಕೆಲಸವನ್ನು ಸಾಧಿಸಲೇ ಬಿಡುವುದಿಲ್ಲವೇ? ಆ ಕಾರ್ಯ ಮುಗಿಯಲೇಬೇಕಲ್ವೇ?
ಹಿಂಜರಿಯುವುದನ್ನು ಮಾತೇ ಇಲ್ಲ ಈ ಪ್ರಧಾನನ ಪುಟದಲ್ಲಿ. ಕಣ್ಣಿಗೆ ನೆಟ್ಟದ್ದನ್ನು ಬಿಡುವುದಿಲ್ಲ, ಕಾಲಿಗೆ ತಟ್ಟಿದ್ದನ್ನು ಸರಿಸದೆ ಮುಂದೆ ಹೋಗುವುದಿಲ್ಲ. ನನಗೆದುರಾದವರನ್ನು ಮೆಟ್ಟಿ ಸೀಳುವುದೇ ನನ್ನ ಕಾಯಕ.
ಹಾಗಾದ್ರೆ ನಿಮ್ಮನ್ನು ನಂಬಿದ ನಾನೇ ಧನ್ಯವಳು.
ಅದು ನಿನ್ನ ಹಣೆ ಬರಗೀತ, ನನ್ನಂತಹ ಪುಣ್ಯವಂತ ನಿನಗೆ ಸಿಕ್ಕಿರುವುದು ಅಲ್ಲವೇ? ಆಗಲಿ, ಇಂಥ ಸಂತೋಷದ ಸಮಯದಲ್ಲಿ ಮನ ಆನಂದಿಸುವಂತೆ ಒಂದು ಪ್ರೇಮ ಗೀತೆಯನ್ನು ಹಾಡಿ ಈ ನನ್ನ ಮನವನ್ನು ತಣಿಸುಬಾ ಗೀತ.
ಆಗಲಿ ಮನ್ಮಥ, ನೀವು ಹೇಳಿದಾಗ್ಲೇ ಬನ್ನಿ.
ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೆ, ನಾ ಸೋತು ಹೋದೆ ಅಂದೆ. ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ಸೋತು ಹೋದೆ ಅಂದೆ, ಸೋತು ಹೋದೆ ಅಂದೆ. ಪ್ರೇಯ ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೆ, ಸೋತು ಹೋದೆ ಅಂದೆ. ಪ್ರೇಯಸಿ ಪ್ರೇಯಸಿ ಸೂರ್ಯನ ಹೊನ್ನಿನ ಬಣ್ಣವೇ ನಾಚಿದೆ ತನುವಿನ ಈ ಕಾಂತಿಗೆ. ಆ, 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 ಗಗನದ ಕೆಂಪಿನ ವರ್ಣವೇ ನಾಚಿದೆ ಅವಳದ ನಿನ್ನ ಧರಕ್ಕೆ. ಕುಣಿಯುವಾಗ ಲತೆಯಾಗಿ ನೀನು ಹಾಡಿ, ಕುಣಿಯುವಾಗ ತನುವಿನಿಂದ ನೋಡಿ, ನಳಿಕೆಯಾಗೆ ಬಳುಕಿ ನೀನು ಹಾಡಿ, ಕುಣಿಯುವಾಗ ತನುವಿನಿಂದ ನೋಡಿ, ಊರ್ವಶಿ ನಾಟ್ಯವ ಮರೆತಳು ಒಂದು ಚೆಲುವೆ ನಿನಗೆ ಸಾಟಿ ಯಾರು ಇಂದು. ಈ ಸೌಂದರ್ಯ ಆ, ಆ,
ಈ
ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ ಅಂದೇ ಪ್ರೇಯಸಿ. ಆ
ಈ ಸೌಂದರ್ಯಕ್ಕೆ,
ಆ,
ಈ ಅನುರಾಗಕ್ಕೆ
ಆ,
ಸೋತು
ಆ,
ಸೋತು
ಆ,
ಪ್ರಿಯತಮ.
ಈ ಸೌಂದರ್ಯಕ್ಕೆ, ಈ ಅನುರಾಗಕ್ಕೆ ನಾ ಸೋತೋದೆನೊಂದೇ, ನಾ ಸೋತೋದೆನೊಂದೇ.
ಸೌಂದರ್ಯ ಈ ಸೌಂದರ್ಯಕ್ಕೆ ನಿನ್ನ ಅನುರಾಗಕ್ಕೆ ನಾ ಸೋತು ಹೋದೆ ಅಂದೇ, ನಾ ಸೋತು ಹೋದೆ ಅಂದೇ ಪ್ರೇಯಸಿ. ಹೋಗೋಣ ಗೀತಾ,
ಮತ್ತೆ ನಮ್ಮ ನಿಮ್ಮ ಭೇಟಿ
ಮುಂದಿನ ಶನಿವಾರ ಇದೇ ಗಂಟೆ ಟೈಮಿಗೆ.
ತಪ್ಪದೆ ಬರ್ತೀರಿ ತಾನೇ?
Okay darling,
Tata, bye bye, see you.
bye bye. ಹೋಗಿ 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 ಬೆಪ್ಪ ತಕ್ಕಡಿಗಳೇ, ಹೋಗಿ ಹೋಗಿ. ಜಗದೀಶ, ನಿನಗೆ ಹೇಗೆ ಅರ್ಥವಾಗುತ್ತಿದೆ ನಾ ರಚಿಸಿದ ನಾಟಕದ ಕ್ರಾಂತಿಕಾರಿ ಸನ್ನಿವೇಶ? ಇಲ್ಲ ಸಲ್ಲದ ಅಪವಾದವನ್ನು ನಿನ್ನ ತಂಗಿಯಿಂದಲೇ ನಿನ್ನ ತಮ್ಮನ ಮೇಲೆ ಹೊರಿಸಿ ಶಂಕರ ಮಂಜುಳೆಯರ ಸುಳ್ಳು ಪ್ರೇಮವನ್ನು ಬಯಲಿಗೆಳೆಸಿ ನನ್ನ ಎಲ್ಲ ಕಾರ್ಯಕ್ಕೂ ಅಡ್ಡವಾಗಿ ಬರುತ್ತಿರುವ ಆ ಸತೀಶನನ್ನು ನಿಮ್ಮ ತಂಗಿಯಿಂದಲೇ ಯಾವ ಒಂದು ಅಪವಾದವನ್ನು ಕೊಟ್ಟು ಮನೆಯಿಂದ ಹೊರ ನೂಕಿಸಿ ದಿಟ್ಟತನದಿಂದ ಮೆರೆಯುತ್ತಿರುವ ಆ ಮಂಜುಳೆಯ ಒಡೆಯ ನಾನಾಗಿ ತೀರಿಸಿಕೊಳ್ಳುವೆ ನನ್ನ ಕಾಮದ ತೃಷೆಯನ್ನು.
ಪ್ರಧಾನ್ರೆ, ನೀವು ಹೇಳಿದ ಪ್ರಕಾರ ಎರಡು ಗಾಡಿ ಲೋಡ್ ಮಾಡಿ ನಿಲ್ಸಿದ್ದಾಯ್ತು.
ಅದನ್ನೆಲ್ಲ ಯಾವನಾದ್ರೂ ನೋಡಿ ನೀನು.
ಕಣ್ಣೆತ್ತಿ ನೋಡಿದವರ ಕತ್ತು ಕೊಯ್ಯಲಿಕ್ಕೆ ಸದಾ ಸಿದ್ಧನಾಗಿ ನಿಂತಿದ್ದಾನೆ ಗೌಡ್ರ ಈ ರುದ್ರ.
ಶಾಬಾಷ್ ರುದ್ರ, ಶಾಬಾಷ್. ನನ್ನ ಬಲಗಾಲು ಹೋದರೇನಾಯ್ತು? ನೀನೇ ನನ್ನ ಬಲಗೈ ಬಲಗಾಲಾಗಿರುವಾಗ, ನೀನೇ ನನ್ನ ಬಲಗೈ ಬಲಗಾಲಾಗಿ ನನ್ನ ಎಲ್ಲ ಆಸೆಯನ್ನು ಈಡೇರಿಸುತ್ತಿರುವೆಯಲ್ಲ, ಅದೇ ನನಗೆ ಸಂತೋಷ.
ಇಡೀ ಸುತ್ತ 9 ಹಳ್ಳಿಗಳು ನಮ್ಮ ಮೂವರ ದರ್ಪಕ್ಕೆ ಗದ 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 ನಡುಗುತ್ತವೆ ಗೌಡ್ರೆ. ಹಾಗಿರುವಾಗ ನಮ್ಮದೇ ದರ್ಬಾರು.
ಈಗ ಏನಾಗೈತೆ ಲೇಲೆ ಹರಿಷ್ಟ, ಅವನ ಹಡ ಮೊನ್ನೆ ಅಂತ ಎಲೆಕ್ಷನ್ ಗೆದ್ದಂಗ ಬಡ ಬಡ ನಮ್ಮ ಗೌಡ್ರು ಕಾಲ್ ಮುರ್ಕೊಂಡ ಬಂದ್ ಅಲ್ಲ, ನಮ್ಮ ಗೌಡ್ರು ನೋಡು ಗೆದ್ಕೊಂಡ್ ಬಂದ್ವಿ ಕಾಲ್ ಮುರಿತೆ ಲೇಲೆ. ಹಂಗ ದೃಷ್ಟಿ ಹಂಗ ಮಾತಾಡ್ಬಾರ್ದು ಜನಗಳಿಗೆ. ನೀನು ಅಂದ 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 ನಮ್ಮ ಗೌಡ್ರು ಕಾಲ್ ಮುರಿದೈತಿ ಹರಿಷ್ಟ. ಗೌಡ್ರೆ, ಈಗ ನಾನು ನಮ್ಮ ಮೂವರು ದರ್ಕ ದೌರ್ಜನ್ಯಕ್ಕೆಲ್ಲ ಹೇಳಿದ್ರಿ, ಎಲ್ಲ ಜನ ಎಲ್ಲ ಬೆಂಡೆ ಬೆಚ್ಚಾಗೈತ್ರಿ ಗೌಡ್ರೆ. ಗೌಡ್ರೆ, ನಾನು ಹಿಂಗ ಪ್ಲಾನ್ ಆಗ್ತಾ ಇರ್ತೇನೆ, ನೀವು ಹಿಂಗ ಮುಂದೆ ಹರ್ಸ್ಕ ಅಂತ ಹೋಗ್ಬಿಟ್ರಿ ಗೌಡ್ರೆ.
ಹೌದು ರುದ್ರ, ಆ ಮಾಲನ್ನ ಯಾರಿಗೆ ಕೊಡ್ಬೇಕಂತ ಮಾಡಿದ್ದೀಯಪ್ಪ? ನೋಡು, ಮೊದಲಿಗಿಂತ ಹೆಚ್ಚಿಗೆ ಕೊಡ್ತೇನಂತ ಎರಡನೇ ಅವನು ಹೇಳಿದ್ರೆ ಅವನಿಗೆ ಆ ಮಾಲ್ ಕೊಡು, ಇಲ್ಲಾಂದ್ರೆ ಅವನೇನು ಒಪ್ಲಿಲ್ಲ ಅಂದ್ರೆ ಮೂರನೇ ಅವನಿಗೆ ಕೊಡ್ತಾನೆ ಅಂತ ಹೆದರ್ಸು. ಅವನು ಒಪ್ಕೊಂಡ ಮೇಲೆ ಅದೇ ರೇಟ್ಗೆ ಆ ಮಾಲನ್ನ ಅವನಿಗೆ ಕೊಟ್ಟು ಬಂದ್ಬಿಟ್ಬಿಡು.
ಆಯ್ತು ಗೌಡ್ರಿ, ಯಾರು ರೇಟ್ ಹೆಚ್ಚಿಗೆ ಕೊಡ್ತಾರೋ ಅವ್ರಿಗೆ ನಾನು ಮಾಲು ಕೊಡ್ತೇನೆ.
ನೀನು ಜೋರಾಗಿ ಮಾತಾಡ್ಬೇಡಲೇ ಅಲ್ಲಿ, ಮತ್ತೆಲ್ಲ ವ್ಯವಹಾರ ಕೇಳಿಸಿಟ್ಟಿ ನೀನು ನೋಡಿದ್ರೆ ಹೆದರಿಕೆ ಆಗೈತೆ.
ಇಲ್ಲ ಕುಲಕರ್ಣಿ, ಯಾರಿಗೂ ಜೋರು ಗೀರಿ ಏನು ಮಾತಾಡುವುದಿಲ್ಲ.
ಹಾ,
ಕರೆಕ್ಟಾಗಿ ನನ್ನ ದಾರಿಗೆ ಬಂದರೆ ಸರಿ, ಇಲ್ಲದಿದ್ದರೆ ಆಯ್ತಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಲೇ ಗೌಡ್ರ ಮನೆ ಮುರಿದು ಇಟ್ಟಿಯಪ್ಪ ಹರಿಷ್ಟ. ಗೌಡ್ರೆ, ಗೀತಾಕನ್ ಕೆಲಸ ಬರೋಬ್ಬರಿ ಮಾಡಿದ್ರೆ ನೀನು ಮಾಡಕ್ ಸೂರ.
ಅದನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೇನೆ ಕುಲಕರ್ಣಿ. ಗೀತನ್ ಕೆಲಸ ಎಲ್ಲ ಅಚ್ಚುಕಟ್ಟಾಗಿದೆ.
ನಾನು
ಮುಂದಿನ ಕೆಲಸ ಮುಂದಿರಲಿ, ನಡ್ರಿ ಹೋಗೋಣ.
ಮಾಡಕ್ ಸೂರದಿಯಪ್ಪ ನೀನು, ಅದಕ್ಕೆ ಬಾ.
ಹಲೋ ಶಂಕರ, ತಮ್ಮ ಕಡೆಗೆ ಹೊರಡಿದ್ದೆ.
ನಾನು ತಮ್ಮ ಕಡೆಗೆ ಬರಬೇಕೆನ್ನೋರಷ್ಟರಲ್ಲಿ ತಾವೇ ಬಂದ್ಬಿಟ್ಟಿರಲ್ಲ, ಮತ್ತೇನು ವಿಶೇಷ ಸಮಾಚಾರ?
ಈ ವಿಷಯ ಬಹಳ ಗಂಭೀರಮಯವಾಗಿದೆ ಶಂಕರ. ನಮ್ಮ ನಾಡಿನಲ್ಲಿ ಬೆಳೆದಿರುವ ಎಲ್ಲ ಗಂಧದ ಮರಗಳನ್ನು ಕಡಿದು 2 ಲಾರಿ ಲೋಡು ಮಾಡಿ ವಿದೇಶಕ್ಕೆ ಕಳಿಸಲಿಕ್ಕೆ ಎದ್ದಿದ್ದಾರೆ ಗೌಡ.
ಇದಕ್ಕೆ ಮುಂದಿನ ವಿಚಾರ ಹೇಗೆ ಸತೀಶ?
ಹೇಗೆ ಅನ್ನುವುದೇನು ಶಂಕರ, ನಾವೇ ಕಲಿತವರು ಈ ರೀತಿ ತಲೆ ತೆಗ್ಗಿಸಿ ತಿರುಗುವುದೆಂದರೆ ನಮಗೆ ಅವಮಾನ. ಅವನು ಮಾಡುತ್ತಿರುವ ಕಾರ್ಯಗಳನ್ನು ನೋಡಿ ನೋಡಿ ಕಣ್ಣು ಮುಚ್ಚಿ ಕುಳಿತದೆ ಇಂದಿನ ಸಮಾಜದಲ್ಲಿ ಗಂಡು ಹೆಣ್ಣು. ಇದಕ್ಕೆ ಮುಂದಿನ ವಿಚಾರ ಹೇಗೆ ಶಂಕರ? ಹೇಗೆ ಅನ್ನುವುದೇನು? ಮೊದಲು ನಮ್ಮ ಸಂಘವನ್ನು ಶಕ್ತಿ ಬೆಳೆಸಬೇಕು. PSI SV ಸಾಬರಿಗೆ ಭೇಟಿ ನೀಡಿ ಅವನು ಮಾಡುತ್ತಿರುವ ಹೀನ ಕಾರ್ಯವನ್ನು ಬಯಲಿಗೆಳೆದು ಸದ್ಯ ಹೋಗುತ್ತಿರುವ ಲಾರಿಯನ್ನು ಸೀಸ್ ಮಾಡಿಸಲೇಬೇಕು. ಅವನನ್ನು ಕೂಡ ಅರೆಸ್ಟ್ ಮಾಡಿಸಲೇಬೇಕು. ಅಂದಾಗಲೇ ಹತ್ತಿಗೆ ಬೀಳುತ್ತಾನೆ ಗೌಡ. ಅದನ್ನೆಲ್ಲ ನೋಡಿ ನಾವೇ ಸುಮ್ಮನೆ ಕುಳಿತರೆ ನಮ್ಮ ಮನೆಯ ತಲೆಗಳೆಲ್ಲ ಮಾರುತ್ತಾನೆ ಗೌಡ.
ಸತೀಶ, ಅಂತ ಕೆಲಸವನ್ನು ಮಾಡುವವರು ಕಾಕಿ ಮತ್ತು ಖಾದಿಯನ್ನು ತನ್ನ ವಶದಲ್ಲೇ ಪಡೆದುಕೊಂಡಿರ್ತಾರೆ. ಅಂದಾಗ ಅಧಿಕಾರಿಗಳನ್ನು ಏನು ಮಾಡಬಲ್ಲರು ಅವನನ್ನು?
ಆ ಮಾತನ್ನು ಆಡಬೇಡ ಶಂಕರ. ಕಾಕಿ ಎಂದಿಗೆ ತನ್ನ ಕಾನೂನಿನ ಪ್ರಕಾರ ತನ್ನ ಕೆಲಸವನ್ನು ಮಾಡೇ ಮಾಡುತ್ತಿದೆ. ಆದರೆ ಅವರನ್ನು ಹಿಡಿಯಲಿಕ್ಕೆ ಎಂಜಿ ಹಿಂಜರಿದು ಕೈಬಿಟ್ಟರೆ ಹಿಂದಿನ ರಾಜಕೀಯಕ್ಕೆ ಕಾರಣ. ಆದರೆ ಅವನಿಗೆ ರಾಜಕೀಯ ಬೆಂಬಲವಿರದಿದ್ದರಿಂದಲೇ ಇಂಥ ಮಾಶಯಗಳು ಅಂತ ಕಳ್ಳತನವನ್ನು ಮಾಡಿ ಮಾಡುತ್ತಾರೆ.
ಹಾಗಾದ್ರೆ ತಡಬೇಕೆ, ನಡಿ, ಮೊದಲು ಸ್ಟೇಷನ್ಗೆ ಹೋಗೋಣ.
PSI ನಮ್ಮ ಮಾತಿನಂತೆ ಬಂದು ಆ ಗಾಡಿಯನ್ನು ಹಿಡಿಯಲಿಕ್ಕೆ ಅಂಜರದಿಯಿಂದ ಬಿಟ್ಟರೆ ಚೀಫ್ ಮಿನಿಸ್ಟರ್ಗೆ ಹೋದರೂ ಪರವಾಗಿಲ್ಲ. ಅವನು ಮಾಡುತ್ತಿರುವ ಹೀನ ಕಾರ್ಯಗಳನ್ನು ಬಯಲಿಗೆಳೆದು ಸಮಾಜ ಸುಧಾರಣೆ ಮಾಡುವುದೇ ನನ್ನ ಗುರಿ.
ನಡಿ, ಹಾಗಾದ್ರೆ ತಡಬೇಕೆ, ನಡಿ ಹೋಗೋಣ.
ಹಲೋ.